ಒಂದು ಎರಡು ಮೂರು ಮದಿ ಎಲ್ಲ ಅದ್ರಂಗೆ ಪೂರೈಸ್ತೀವಿ. ಒಂದು ಇಪ್ಪತ್ತೆಂಟು ಮೂವತ್ತು ಸಾವಿರ ರೂಪಾಯಿ ತೆಗುದಾ? ಹಾಂ, ಮೂವತ್ತು ಸಾವಿರ ರೂಪಾಯಿ ದೊಡ್ಡಿಲ್ಲ ತೆಗಿ ಅಂದೇಳಿ ಗಂಡ ಎಲ್ಲ ಒಪ್ಪಿಗೆ ಕೊಡ್ತಾ, ತೆಗಿ ಅಂದೇಳಿ ಆಯ್ತು, ಗಂಡನ ಒಪ್ಪಿಗೆ ಆಯಿತು. ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ರೂಪಾಯಿ ಸೀರೆ ತೆಗೋದಂತ ಆಯ್ತು. ಕಡಿ ಗಂಡಕ್ಕೆಂತ, ಹೌದು ನೀನು ಮೂವತ್ತು ಸಾವಿರ ರೂಪಾಯಿ ತೆಗಿತೀಯಲ್ಲ, ನಾನು ಯಾವ ನಮ್ಮನೆ ಡ್ರೆಸ್ ಎಲ್ಲಿ ಹ್ಯಾಂಗೆ ತಕಂದು? ನಿಮಗೆಲ್ಲ ಎಂತ ಐಕೆ ಗಂಡಸರಿಗೆ, ನಮ್ಮ ಜಲ್ಮುವ ನಿಮಗೆಲ್ಲ ಗಂಡಸ್ರಿಗೆ ಎಂತ ಐಕೆ? ಕಳೆದ ವರ್ಷ ಅಲ್ಲ ನರಸಿಂಹಣ್ಣ ಸಮಾರಾಧನೆಗೆ ತೆಗೆದು ದೊಂಗಿ ಪಂಜಿನ ಇಸ್ತ್ರಿ ಹಾಕ ಹೊರ ಆತಿಲ್ಲ, ನಮ್ಗೆ ಜಲ್ಮಕ್ಕೆ ಎಂತ? ಎಲ್ಲ ಕಡೆಯಲ್ಲೂ ಇವರದ್ದೇ ಹಾವಳಿ. ಹಾಂ, ಓಲ್ ಐಸ್ ಕ್ರೀಮ್ ಅಂಗಡಿ ಬೋರ್ಡಂಗು ಹಾಗೆ ಮಂಡಿ ಪೂರ ಬೂತ್ ಪರಂಗಿ ಹಳು ಕಣ ಬಿಸ್ಕಂದು ತುಟಿಗೆ ಲಿಪ್ಟಿಕ್ ಹಾಕಂದು ಹಿಂಗೆ. ಹಂಗಾರೆ ಗಂಡುಗಳ ಐಸ್ ಕ್ರೀಮ್ ತಿಂದು ಇನ್ ಅಡ್ವರ್ಟೈಸ್ಮೆಂಟ್ ಕೊಟ್ಟರೆ ನಮಗೆ ತಿಂಬಕ್ಕಾತಿಲ್ಲ, ನಮಗೆ ತಿಂಬಕ್ಕಾಗ್ತಾ ಇಲ್ಲ. ಅಡ್ವರ್ಟೈಸ್ಮೆಂಟ್ ಬೋರ್ಡಲ್ಲೂ ಹಾಗೆ. ಮತ್ತು ಈ ಶಿಕ್ಷಣ ಇಲಾಖೆಯಲ್ಲಿ ಬಾಲಕಿಯರದ್ದೇ ಮೇಲುಗೈ, ಅದು ನಮ್ಮ ತಪ್ಪು. ಇಲ್ಲೆಲ್ಲ ನೀವು ಶಾಲೆ ಹಾಕೊಂಡಿರಲ್ಲ, ಈ ವರ್ಷ ಒಂದು ಹೋರಾಟ ಮಾಡ್ಬೇಕು ನಾವು. ಅದು ಬಂದರೆ ಸರ್ ಎಲ್ಲ ಬಂದರೆ ನಾವೆಲ್ಲ ಸೇರಿ ಒಂದು ಹೋರಾಟ ಮಾಡಬೇಕು. ಈ ವರ್ಷವು ಬಾಲಕಿಯರದ್ದೇ ಮೇಲುಗೈ, ನಮಗೆ ಗಂಡಸರಿಗೆ ಅದರಲ್ಲಿ ಒಂಥರ ಅನ್ಯಾಯ ಆಯಿತು. ನೀವೆಲ್ಲ ರೆಡಿಯಾರೆ ಏಪ್ರಿಲ್ ಹತ್ತರ ಮೇಲೆ ರಿಸಲ್ಟ್ ಬಂದ್ರ ಮೇಲೆ ಒಂದು ಹೋರಾಟ ಮಾಡು. ಯಾಕೆ ಬಾಲಕಿಯರದ್ದೇ ಮೇಲುಗೈ ಕೇಂದ್ರ, ಗಂಡುಗಳು ಯಾಕೆ ಬಡ್ಡಾದೋ ಕೇಂದ್ರ? ಸರ್ವ ಶಿಕ್ಷಣ ಅಭಿಯಾನ ಬಿ ಆಫೀಸಿಗೆ ಬೋರ್ಡ್ ಕಾಣಿ ಆ ಪೆನ್ಸಿಲ್ ಶಾರ್ಪ್ ಮಾಡಿ ಅದ್ರ ತುದಿ ಹಂಗೆ ಪೆನ್ಸಿಲ್ ಮೊನಿ ಮಾಡೋದು ಬದಿಂಗೆ ಹೆಣ್ಗಳು, ಈ ಬಡ್ಡು ಬದಿಂಗೆ ನಾವು ರೆಡಿ ಆಯ್ತು. ನೀವು ಮೂವತ್ತು ಮಾರ್ಕಿಗೆ ಬಾರದು ಮೊನಿ ತುಂಡು ಮಾಡಿಕೆ ಹೋತೋ ಇರ್ತೈತೆ. ನಾವು ಅದನ್ನು ತಂದು ಕಟಾರಿ ತಂಬದ್ರೊಳಗೆ ನಾವು ಮೊದಲೇ ಬಡ್ಡು ಮಂಡಿಯರ್, ನಾವು ಕಟಾರಿ ತಂದು ಹುಡ್ಕೋದ್ರೊಳಗೆ ಈ ಟೈಮ್ ಆಯ್ತು, ಹೋಗ ಎದ್ದು ಹೋಗ ಅಂತಾರೆ. ರಿಸಲ್ಟ್ ಬಪ್ಪತ್ತಿನ ಈ ಬಾರಿ ಬಾಲಕಿಯರದ್ದೇ ಮೇಲುಗೈ. ಇನ್ನೊಂದು ಸರಿ ಅದು ಮಾಡುತ್ತೇನೆ ಸರ್, ಹೋರಾಟಗಾರರೆಲ್ಲ ಇದ್ರು ಒಂದು ಇದು ಮಾಡ್ಬೇಕು, ಸಹಾಯ ಮಾಡ್ಬೇಕು ನಮ್ಗೆ. ಎರಡು ಬದಿ ಮೊನಿ ಮಾಡಿಯಲ್ಲ, ಕಟಾರಿಂಗ್ ಎರಡು ಬದಿಂಗೆ ಆತಿಲ್ಲ, ಒಂದೇ ಬದಿಂಗೆ ಯಾಕೆ? ಎಲ್ಲ ಬದಿಯಲ್ಲೂ ಹಾಗೆ, ಬಟ್ಟೆ ತೆಗುವತ್ತಿನೂ ಹಾಗೆ, ಎಲ್ಲ ಬದಿ ಹಂಗೆ ಹೋಗಿ. ಚಿನ್ನದ ಅಂಗಡಿ ಅಡ್ವರ್ಟೈಸ್ಮೆಂಟ್ ಬೋರ್ಡಂಗಂತೂ ಕಲ್ಯಾಣ್ ಜುವೆಲರ್ಸ್, ಎಂತಂದ್ರೆ ಇದು ಆಭರಣ ಜುವೆಲರ್ಸ್. ಈಗೀಗ ಹೋರಿ ಕಂಬಳದರ್ನೆಲ್ಲ ಕೊಟ್ಟಿರು, ಮೊದಲು ಹಂಗಲ್ಲ, ಯಾವ್ಯಾವ ನಮ್ಮನೆ ಡಿಸೈನ್ ಬೇಕು ಇರಲಿ. ಆದರೆ ಅಲಂಕಾರ ಪ್ರಿಯರು ಹೆಣ್ಣು ಮಕ್ಕಳೇ ಆಗಿರ್ಬೇಕು. ಮತ್ತು ಬಟ್ಟೆ ಬಟ್ಟೆ ತೆಗೋಕೆ ಹಾಪದಿರುತ್ತೆ ಕೆಲವೊಂದು ಅಂಗಡಿ. ಇದು ಸೀರೆ ಕಂಬ, ಇದು ಮ್ಯಾದಲ್ಲಿ ಲೈಕಿಲ್ಲ, ಇದು ಕಾಲು ಲೈಕಿಲ್ಲ, ಇದು ಸೆರಗು ಲೈಕಿಲ್ಲ, ಇದು ಅದು ಲೈಕಿಲ್ಲ, ಇದು ಲೈಕಿಲ್ಲ. ಹೊಯ್ಡಿ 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 ಬ್ಯಾಸಿ ತಿಂಗಳು ಹಾಕೇರಿ ಗೊಬ್ಬರ ಕುತ್ರಿ ಹೊಯ್ಡಿ ಹಾಕದಂಗೆ ಹಾಕೋದು ಪ ವಸ್ತ್ರದ ಅಂಗಡಿಗೆ ಹೋಯ್ ಕಡಿ ತಕಂತಲ್ಲ, ಕಡಿ ಮತ್ತೊಂದು ಅಂಗಡಿ ಹಾಕು. ಒಂದೊಂದು ಅಂಗಡಿಗೆ ಹೊರೆ ಈ ಹೆಂಗಸರು ವಸ್ತ್ರ ಹೊಯ್ಡಿ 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 ಹಾಕೋದು ಕಂಡ್ರಿ ಕಾಡಂದಿ ಗೆಣಗೈಡಿ ಹಾಕದಂಗೆ. ಕಡಿಯಕ್ಕೆ ಎಲ್ಲರೂ ಅಷ್ಟೂ ಹೊಯ್ಡಿ ಅವ್ರಿಗೆ ಸಮಾಧಾನ ಅಂತಲ್ಲ. ಮತ್ತೆಲ್ಲರೂ ಹೊಯ್ಯನರು ತಗೊಂಡು ಬರ್ತಾರೆ. ಅದೇ ನಾವು ಮನೆಯಂಗೆಲ್ಲರೂ ಗಡಿ ಬಿಡಿಂಗ್ ಲುಂಗಿ ಬಿಚ್ಚಿ ಅಥವಾ ಪಂಜಿ ತೆಗೆದು ಒಂದು ಎಲ್ಲರೂ ತೆಗೆ ಬಿಸಾಡ್ಲಿ, ಗಣಸ ಅದನ್ನು ಮಡ್ಚೋರು ಯಾರು? ಆ ನಮೂನಿ ರಾಶಿ ಹಾಕ್ರೆ ಎಲ್ಲ ಒಂದು ಪಂಜಿ ತೆಗೆದು ಹಾಕದ ಆ ನಮ್ಮನೆ ಯಾರು? ಅಲ್ಲಿ ಅಂಗಡಿಗೆ ಐವತ್ತು ನೂರು ಸೀರೆ ತೆಗೆದು ಹಾಕದ ಅವ್ರಿಗೆ ಹೆಂಗಕ್ಕೆ? ಅದು ನಮಗಿರುವುದಿಲ್ಲ. ಅದಕ್ಕಾಗಿ ಎಲ್ಲ ಕಡೆಯಲ್ಲಿಯೂ ಪ್ರಾಶಸ್ತ್ಯವನ್ನು ನಾವು ಕೊಡ್ತೇ ಬಂದದ್ದು ಹೆಣ್ಣಿಗೆ. ಇನ್ನೂ ಕೂಡ ಹೆಣ್ಣಿಗೆ ಪ್ರಾಶಸ್ತ್ಯ ಕೊಡಬೇಕು. ಯಾಕಂದರೆ ಜಗತ್ತನ್ನು ಆಳುವುದು ಯಾರು ಕೇಂದ್ರೆ ಪ್ರಪ್ರಥಮವಾಗಿ ಜಗತ್ತನ್ನು ಆಳುವುದು ಹೆಣ್ಣು. ಅದಕ್ಕೆ ಹೆಣ್ಣಿಗೆ ಹೇಳುವುದು ಹೆಣ್ಣು ಜ ಮಾಯೆ ಅಂತೇಳಿ, ಈ ಜಗತ್ತಿನ ಮಾಯೆ ಅಂತೇಳಿ ಹೆಣ್ಣಿಗೆ ಹೇಳೋದು ಸುಳ್ಳಲ್ಲ. ದೇವರಣಿಗೂ ಹೆಣ್ಣು ಜಗತ್ತಿನ ಮಾಯೆ. ಅದು ನೀವು ಆದಿಮಾಯೆ ಅಂತ ಕರೀರಿ, ಯಾವುದೇ ಕರೀರಿ, ಮಾಯೆ ಹೌದು. ಹೆಣ್ಣು ಮಾಯೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅದು ನನಗೂ ಕೂಡ ಗೊತ್ತಾಗಿದೆ. ಹೆಂಗೆ ಅಂದರೆ ಮದಿಯಾರ ಮೇಲೆ ಗೊತ್ತಾದ, ಗಂಡನ ಕಿಸಿಂಗ್ ಇದು ದುಡ್ಡು ಮಾಯ, ನಮ್ಮನೆಗೆ ಅದೇ ಮಾಯ, ಮತ್ತು ಬೇರೆ ಮಾಯ ಮಾಟ ಮಂತ್ರ ಅಂತ ಇಲ್ಲ. ಹಾಂ, ಎಂಟಾಣಿ ಚಿಲ್ಲರೆ ಬೆಚ್ಚರ್ಸ ಎಲ್ಲಿಗೆ ಒಯ್ದೆ, ಅಲ್ಲಿ ಮನೆಗೆ ಊರ್ಕ ಬೈಂದ ಅವನಿಗೆ ಕೊಟ್ಟು. ಮತ್ತೀಗ ಮನೆಗೆ ಬೇರೆ ಎಂಥವ್ರು ಬೆಚ್ಚಲಿಕ್ಕೆ ಚಿಲ್ಲರೆ ಒಂದು ಬೆಚ್ಚೋಕತ್ತಲ್ಲ, ಸುಮ್ಮನೆ ಕಾರಣ ಹೇಳಿ ಯಾರಿಗಾರು ಕೊಟ್ಬಿಡ್ತಾರೆ. ಮತ್ತೀಗ ಆನ್ಲೈನ್ ಬಂದಿರುವುದರಿಂದ ದುಡ್ಡೆಲ್ಲ ತೆಗುವುದಿಲ್ಲ, ಗಂಡನ ನಂಬರ್ ಪಾಸ್ವರ್ಡ್ ಹುಡ್ಕೋದೀಗ ದುಡ್ಡು ಹಾಕೋ ತೆಗೊಂದಾಳೆ. ಇರಲಿ, ಆ ರೀತಿ ಅಲಂಕಾರ ಪ್ರಿಯರಿರಲಿ. ಆ ಸಿಟ್ಟು ಬರುವ ಕಾರಣ ಏನು ಕೇಳಿದರೆ, ಎಲ್ಲರೂ ಬೇರೆ ಕಡೆ ಹೊರಟಾಗ ಹೆಣ್ಣುಮಕ್ಕಳು ಚಂದ ಮಾಡಿ ಅಲಂಕಾರ ಮಾಡಿ ಹೊರಟು ಕೂಡಲೇ ನೀವು ಅವರಿಗೆ ಮೇಕಪ್ಪು ಅದು ಇದೆಲ್ಲ ಲಿಪ್ಟಿಕ್ ಮತ್ತೆಲ್ಲ ಒರೆಸ್ಕೊಂಡು ಕೂತ ಮೇಲೆ ಇದು ಕಾಣಿಬೇಕಾದ್ರೆ ನೀವು ಚಂದ ಮಾಡಿ ಅವರು ಇನ್ನೇನು ಕಾರ್ ಹತ್ತಬೇಕನ್ನುವಾಗ ಹೆಣ್ಣು ಮಕ್ಕಳಿಗೆ ಇನ್ನೊಂದು ಸರಿ ಕನ್ನಡಿ ನೋಡುವ ಅನ್ಸತ್ತೆ ಮೇಕಪ್ ಆದ್ಮೇಲೆ. ಅವ್ರು ಕನ್ನಡಿ ನೋಡುವ ಅನ್ಸದ ಕೂಡಲೇ ನೀವು ಗಂಡಸರು ಅವ್ರವ್ರ ಗಂಡ ತಾಕತ್ತಿದ್ರೆ ಕನ್ನಡಿ ಹುಸಿ ಬೆಚ್ಚಿ ಕಾಣಿ, ಆ ಆ ದಿವಸ ಪ್ರೋಗ್ರಾಮ್ ಕ್ಯಾನ್ಸಲ್. ಚಿಕ್ಕದನ್ನು ತಗೊಂಡು ಕೊಟ್ಟರು ಕೊಟ್ಟರು ಮಂಟಿ ಮೇಲೆ. ಯಾಕಂದರೆ ಹೆಣ್ಣು ಮಕ್ಕಳು ಮ ಮೇಕಪ್ ಆದ ಕೂಡಲೇ ಒಂದು ಸರಿ ಅವ್ರಿಗೆ ಕನ್ನಡಿ ಕಾಣಿಕೆ ಕಾಣದೇ ಇದ್ರೆ ಸಮಾಧಾನವೇ ಇಲ್ಲ. ನಮ್ಮನೆಗೆ ಒಂದು ದಿವಸ ನಾನು ಕಾಂಬಂದಳಿ ಎಲ್ಲ ಹೀಗೆ ನಾನು ಜೋಕ್ಸ್ ಹೇಳ್ತ್ನಲ್ಲ, ಇದು ಹೌದಾ ಸುಳ್ಳ ಕಾಂಬಂದಳಿ ನಮ್ಮನೆಗೆ ಪ್ರಯೋಗ ಮಾಡೋದು. ಹೇ, ಆ ದಿವಸ ಕ್ಯಾನ್ಸಲ್, ನಂಗೆ ಪ್ರೋಗ್ರಾಮ್ ಇಲ್ಲ. ಏನು ಕನ್ನಡಿ ಹುಸಿ ಬೆಚ್ಚಿರ್ಸೈ I C U ಹಿಂಗಿದ್ದ ಪೇಷಂಟ್ ಈ ಲಾಸ್ಟ್ ಸೀಸನ್ ಈ ಮನೆ ಕರ್ಕೊಂಡು ಏನಿದೆ ಪೈಪ್ ತೆಗೋದಿಲ್ಲ ಹಂಗೆ ಎಂತ ಎಲ್ಲಿತ್ತು ಕನ್ನಡಿ ಎಲ್ಲಿತ್ತು ಇನ್ನು ಮತ್ತೆ ಬೇಕ್ರಿ ಇದೆಲ್ಲ ಹೊತ್ತಲ್ಲ ಅಂದೇಳಿ ಕೊಟ್ಟಿದ್ದೆ. ಕೆಲವು ಸರಿ ಮೇಕಪ್ ಮಾಡೋದನ್ನ ಹಣಿ ಒಲಂಗೆ ಕಥಕ್ಕಳಿಯ ಕೆರ್ಸು ಕಣೆ ಹಾಗೆ ಕೆರ್ಸೋದಿರತ್ತೆ. ಇರಲಿ, ಇದನ್ನು ನಾವು ಹೆಚ್ಚು ಹೇಳಿದರೆ ಇದನ್ನು ಅಸಭ್ಯ ಮಾಡೋದಲ್ಲ, ಅಸಹ್ಯ ಮಾಡೋದಲ್ಲ. ನಾನು ಆಗಲೇ ಹೇಳ್ದಂಗೆ ಈ ಜಗತ್ತನ್ನು ನಡೆಸುವ ಒಬ್ಬ ತಾಕತ್ತಿರುವ ವ್ಯಕ್ತಿತ್ವ ಯಾರು ಕೇಳಿದರೆ ಅದು ಹೆಣ್ಣು. ಜಗತ್ತಿನ ಅತಿ ದೊಡ್ಡ ಶಕ್ತಿ ಯಾರು ಕೇಂದ್ರೆ ಹೆಣ್ಣು. ಜಗತ್ತಿನ ಅತಿ ದೊಡ್ಡ ಕವಿ ಯಾರು ಕೇಂದ್ರೆ ಹೆಣ್ಣು. ಜಗತ್ತಿನ ಅತಿ ದೊಡ್ಡ ಜಾನಪದ ಸಾಹಿತಿ ಯಾರು ಕೇಂದ್ರೆ ಹೆಣ್ಣು. ಯಾಕೆಂದರೆ ತಾಯಿ ಹೊಟ್ಟೆಯಲ್ಲಿ ಮೊದಲು ಇರುವಾಗಲೇ, ಮಕ್ಕಳು ಹೊಟ್ಟೆಯಲ್ಲಿ ಇರುವಾಗಲೇ ಮಗಿಗೆ ಭಾಷೆ ಕಲಿಸಿದ ಸಾಹಿತಿ ಅಥವಾ ಶಿಕ್ಷಕರು ಯಾರು ಕೇಂದ್ರೆ ಅದು ತಾಯಿ. ಮಗು ಹೊಟ್ಟೆಯಿಂದ ಹೊರಬಂದ ಮೇಲೆ ಕಲಿಸೋದಕ್ಕಾಗಿ ಮಗುವಿನ ತಾಯಿಯೇ ಮೊದಲ ಗುರು ಅಂತ ಹೇಳೋದಲ್ಲ, ಹೊಟ್ಟೆಯೊಳಗಿದ್ದಾಗಲೇ ತಾಯಿ ಕೆಲವೊಂದು ನೀತಿ ಪಾಠವನ್ನು ಹೇಳಿಕೊಡೋದ್ರಿಂದ ಅದಕ್ಕೆ ತಾಯಿಗೆ ಮೊದಲ ಗುರು ಅಂತ ಹೇಳೋದು. ಹಾಕಿ ಒಂದು ಚಪ್ಪಾಳೆ ಹೆಣ್ಣು ಮಗಳಿಗೆ. ಅಲ್ಲ, ಮತ್ತೆ ಗಂಡು ಇಷ್ಟು ಎಲ್ಲ ಹೇಳ್ರಿ ಸರ್, ಗಂಡು ಮಕ್ಕಳಿಗೆ ಅಂತ ಇಲ್ಲ ಕೇಳಬೇಡಿ. ಈ ದೇವಸ್ಥಾನದ ಮೆರವಣಿಗೆ ಎಲ್ಲ ಹೋತ ಇರುತ್ತಲ್ಲ, ಅಷ್ಟೊತ್ತಿಗೆ ಕಲಶ ಕನ್ನಡಿ ಎಲ್ಲ ಚಂದ ಮಾಡ್ಕೊಂಡು ಸೀರೆ ಯೂನಿಫಾರ್ಮ್ ಎಲ್ಲ ಹಾಕೊಂಡು ಉಟ್ಕೊಂಡು ಬಪ್ಪದ ಯಾರು ಹೆಂಗೆ ಸರಿ? ನಾವು ಗಂಡಸರು ಕರೆಂಟ್ ಸರ್ಗಿ ನಿಗ್ಗುಕೆ ತೊಟ್ಟಿರ ಹಾಕೊಂಡು ಕೊಣುಕೆ ನಾವು ನಿಮ್ಗೆ ಬಟ್ ನಮ್ದು ಹೌದಲ್ಲ ಕಣಿ, ಎಲ್ಲರೂ ದೊಡ್ಡ ಬ್ರಹ್ಮ ಕಲಶ ಬಪ್ಪತ್ತಿನ ನೀವು ಹಾತೇರಿ ಎಲ್ಲ ಕಳಶ ಕನ್ನಡಿ ಎಲ್ಲ ಕೊಟ್ಟಿರ್ತು ಹಿಂಗೆ ಮಾಡೋದು. ನಮ್ಮ ಹತ್ರ ನಮ್ಮನೆ ಹತ್ರ ಒಂದು ಮೆರವಣಿಗೆ ಕಲಶ ಕನ್ನಡಿ ಕೊಟ್ಟಾಳು ಬಂದದ್ದೆಲ್ಲ ಸೊಡ್ಕ ಅಂತ ಕಂಡದ್ದು ಕನ್ನಡಿಗೂ ಬೊಬ್ಬರನ್ನ ಕಟ್ಟಿದ್ದು ಒಂದು ಮೆರವಣಿಗೆ ಒಂದು ಹತ್ತು ಹತ್ತು ದಾ ಹೆಜ್ಜೆ ನಡುಕು ಹಿಂಗಂತ ಇಕ್ಕ. ನಾವು ಗಂಡಸರಿಗೆ ಹಾಗೆ ಅಂತ ಇಲ್ಲ, ನಮಗೂ ಮೆರವಣಿಗೆಯಲ್ಲಿ ಫಸ್ಟ್ ಪ್ರಾಶಸ್ತ್ಯ ಕರೆಂಟ್ ಸರ್ಗಿ ನೆಗ್ಗುವುದು, ತಟ್ಟಿರ ಹಾಕೊಂಡ್ಕೊಳೋದು.
ಅಂದರೆ ಏನು ಕೇಳಿದ್ರೆ, ಗಂಡು ದುಡಿಬೇಕು, ಹೆಣ್ಣು ಚಲನಾಶಕ್ತಿಯನ್ನು ಸಂಸಾರಕ್ಕೆ ಕೊಡಬೇಕನ್ನೋದೇ ಅದರ ಅರ್ಥ. ಬಿಟ್ಟರೆ ನಾವು ಯಾರೂ ಕೂಡ ಅದರಲ್ಲಿ ಮೇಲಲ್ಲ, ಯಾರೂ ಕೂಡ ಕೆಳಗಲ್ಲ. ಯಾಕಂದರೆ ಹೆಣ್ಣು ಸೌಂದರ್ಯ ಪ್ರಿಯನಂಥೇಳಿ ಗಂಡು ಕೂಡ ಹಾಗೆ ಹೋದರೆ ಎರಡು ಸರಳ ರೇಖೆ ಎಲ್ಲೂ ಕೊಡುವುದಿಲ್ಲ. ಅದಕ್ಕಾಗಿ ಯಾವುದಾದ್ರೂ ಸಮಾಜದಲ್ಲಿ ಒಂದು ರೇಖೆ ಆದರೂ ಸ್ವಲ್ಪ ಕೆಳಗೆ ಬಂದರೆ ಅದು ಎರಡೂ ಕಡೆ ಒಂದು ಆ ರೇಖೆಗಳು ಕೂಡ್ತವೆ. ಅದಕ್ಕಾಗಿ ಸರಳ ರೇಖೆ ಎಲ್ಲೂ ಕೂಡುವುದಿಲ್ಲ. ಅದರಿಂದ ನಾನು ಮೇಲು ನಾನು ಮೇಲು ಅಂತೇಳಿ ಸಮಾಜದಲ್ಲಿ ಹಠ ಮಾಡುವಂಥದ್ದು ಏನೂ ಇಲ್ಲ. ನಾವು ಹೆಣ್ಣಿನ ಬಗ್ಗೆ ಮಾತಾಡುವಾಗ ತಿಳ್ಕೊಳ್ಳೋದು ಒಂದು ಏನು ಕೇಳಿದ್ರೆ, ನಮ್ಮ ತಾಯಿ ಹೆಣ್ಣಲ್ಲ ಅಂಥೇಳಿ ತಿಳ್ಕೊಂಡ್ರೆ ಯಾವ ತೊಂದರೆ, ತಾಪತ್ರೆಗಳು, ಅಸಭ್ಯಗಳು, ಅಸಹ್ಯಗಳು ಯಾವುದು ಕೂಡ ಸೊಸೈಟಿಯಲ್ಲಿ ನಡೆಯುವುದಿಲ್ಲ. ಯಾಕಂದರೆ ಆ ಹೆಣ್ಣು ನಮ್ಮ ತಾಯಿ ಅನ್ನೋದ್ರ ಬಗ್ಗೆ ಇರಲಿ. ಬಹುಶಃ ನೀವು ಎಂಟು ಗಂಟೆಗೇನೋ ಕೊಟ್ಟಿರೇನೋ, ಅಡ್ಡಿಲ್ಲ. ಹಾಂ, ಅಲ್ಲ, ಮತ್ತೆ ಗೆಸ್ಟನ್ನು ಕೂರಿಸಿ ಇರಲಿ. ಮತ್ತು ಮಾತಾಡ್ತಾ ಹೋದಾಗ ನಮಗೆ ವಿಚಾರಗಳು ಸಿಕ್ಕುವುದು ಏನು ಕೇಳಿದ್ರೆ, ಹೆಚ್ಚಿನವರು ನಮಗೆ ಕಾಮಿಡಿ ಮಾಡುವಾಗ ಸಿಕ್ಕುವುದು ಮೊಬೈಲು, ಧಾರಾವಾಹಿ, ಟಿ ವಿ, ಈ ಹೆಣ್ಣು ಮಕ್ಕಳು, ಮಕ್ಕಳು, ಆಮೇಲೆ ಧಾರಾವಾಹಿ ಅಡ್ವರ್ಟೈಸ್ಮೆಂಟ್ಗಳು ಬಿಟ್ಟರೆ ಮತ್ತೆ ಯಾವ್ದು ಸಿಗುವುದಿಲ್ಲ. ಅದಕ್ಕಾಗಿ ಹೆಚ್ಚು ತಗೊಂಡು ನಾವು ಅದನ್ನೇ ಮಾತಾಡೋದು. ಯಾವ ನಾವು ಮತ್ತೆ ಕಾಮಿಡಿ ಮಾಡುವಾಗ ಏನು ಮಾತಾಡ್ತೇವೆ ಅದನ್ನು ಯಾರೂ ಸೀರಿಯಸ್ ಆಗಿ ತಗೊಳ್ಬಾರ್ದು, ಅದನ್ನು ಅಲ್ಲಿಗೆ ಬಿಟ್ಟಿರಬೇಕು. ಕೆಲವ್ರು ಬಂದು ಕೇಳೋದು ಅದು ಆದದ್ದು ಹೌದಾ? ಕೆಲವೊಂದು ಘಟನೆ ಆದದ್ದು ಹೌದು. ಇವತ್ತೇ ಕೂಡ ಕಾಮತ್ರ ನಮ್ಮ ಮನೆಯಲ್ಲಿ ಫೋನ್ ಮಾಡಿ, ಎರಡು ನಾನು ನನ್ನ ನಂಬರ್ ಸ್ವಿಚ್ ಆಫ್ ಆತಂದೇಳಿ ಕಾಮತ್ರಿಗೆ ನಮ್ಮ ಹೆಂಡತಿ ನಂಬರು ಕೊಟ್ಟಿದ್ದೆ. ಇನ್ನು ಪ್ರೋಗ್ರಾಮ್ ಆದ್ಮೇಲೆ ಮಾಡೋದು ಬೇಡ ಹಾಯ್ ಕಾಮತ್ರೆ, ಇವತ್ತಿಗೆ ಸಾಕು. ಎಲ್ಲರೂ ನಮ್ಮ ಫೋನ್ ಚಾರ್ಜ್ ನಿಲ್ಲುವುದಿಲ್ಲ ಅಂದೇಳಿ ಚಾರ್ಜ್ ನಮ್ಮ ಹೆಂಡತಿ ಹತ್ರ ಹೆಂಡತಿ ನಂಬರು ಕೊಟ್ಟಿದ್ದೆ. ಇವರು ಬುಕ್ ಆದ ತಾರೀಕಿಂದ ನಂಗೆ ಒಂದು ಫೋನ್ ಮಾಡೋದು ಮತ್ತು ಭಾಳ ಕಾಳಜಿ ತಗೊಂಡು ಅದನ್ನು ಅಂದಡಿರೆ ಮೂವತ್ತಕ್ಕೆ ಮೂವತ್ತಕ್ಕೆ ಬಹುಶಃ ಎರಡೂವರೆ ತಿಂಗಳ ಹಿಂದೆ ಇದನ್ನು ಬುಕ್ ಮಾಡಿ ಮೂವತ್ತನೇ ತಾರೀಕು ಮೂವತ್ತನೇ ತಾರೀಕು ಅಂತೇಳಿ ಹೇಳ್ತಾ ಇದ್ರು. ಇವತ್ತು ಕೂಡ ನಾವು ಹೊರಡುವಾಗಲೂ ಕೂಡ ಐದು ಗಂಟೆಗೆ ಒಂದು ಫೋನ್ ಮಾಡಿರೋರು. ಅಷ್ಟೊತ್ತಿಗೆ ನನ್ನ ಫೋನ್ ಸ್ವಿಚ್ ಆಫ್. ನಾನು ಆದ್ರೆ ಐದು ಗಂಟೆ ಶೂ ಎಲ್ಲ ಪಾಲಿಷ್ ಮಾಡ್ಕೊಂಡು ಸಾಕ್ಸ್ ಹಾಕೊಂಡು ಹೊರಡ್ ಕಾರ್ ಹತ್ತಿದೆ. ಹತ್ತಿ ನನ್ನ ಫೋನ್ ಸ್ವಿಚ್ ಆಫ್ ಅಲ್ಲ, ಕಾರಂಗೆ ಚಾರ್ಜ್ ಇಡುವಂಬತ್ತಿನ ಇವ್ರು ನಮ್ಮ ಹೆಂಡ್ತಿಗೆ ಫೋನ್ ಮಾಡ್ರು. ಫೋನ್ ಮಾಡಿ ಇವ್ರು ಕೆಂಡದಿಷ್ಟೇ ಪಾಪ ಗಡಿಬಿಡಿ ಇರುತ್ತೆ ಕಾರ್ಯಕ್ರಮ. ಹಂದಾಡಿಯರಂದ್ರು. ಹಂದಾಡಿರಮ್ಕು ನಮ್ಮ ಹೆಂಡ್ತಿದು ಭಾಳ ಒಂದು ಅಪ್ಪಟ ಸುಂದರ ಭಾಷೆ. ನೋಬೆಲ್ ಕೊಡೋದಿದ್ರೆ ನೆಕ್ಸ್ಟ್ ಅವಳಿಗೆ ಕೊಡಕ್. ಇದೆಲ್ಲ ವೀಡಿಯೋ ಇಲ್ಲಲ್ದ, ಕಳಿಸೋದಿಲ್ಲಲ್ದ ಕಡೆ ಮತ್ತು ಮತ್ತು ನಾ ಮರನ್ ಕಟ್ಟಿಗೆ ಮೊನ್ ಕಣಕ ಮನೆ ಬಾಗಿಲು ತೆಗೋದಿಲ್ಲ. ಇವ್ರು ಹೇಳ್ರ, ನಾನು ಉಳ್ಳೂರಿಂದ ಮಾತಾಡೋದು ಕಾಮತ್ರ, ಹಂದಾಡಿಯರು ಅವಳು ತ್ಯಾಗದ ಬಾಯಿಗೆ ಅವ್ರು ಹಾರಲ್ಲ ಅಂದಾಳು. ತಗೋ ಈ ಕಾಮತ್ರಿಗೆ ಇಂಥದ್ದಾಯ್ತು ಅಂದು ಗೊತ್ತಾತಲ್ಲ. ಅಲ್ಲಿ ಅವ್ರ ಕ ದೋಸ್ತಿಗಳು ಅವರೆಲ್ಲ ಇದ್ದರ್ನೆಲ್ಲ ಒಂಚೂರು ಅವ್ರ ಮನೆಗೆ ಹೋಗಿ ಬನ್ನಿ ಎಂಥದ್ದು ಕಾಣಿ, ಅದುವರೆ ಇವತ್ತು ಒಂದು ದಿವಸ ಇದ್ದಿರು ಆತೀತ್ ನಾಳೆಗೆ ಹೋಯ್ರು ಏನಾರು ಹೊಯ್ಕೊಂಡು ಎಂತ ಕಾಮತ್ರ ಹಂಗಂದ್ರೆ ನಾಳೆಗಾರು ಹೊಯ್ ಕಣ್ಕ ಬತ್ತಿದ್ದಿ ಅಂದ್ರಿ, ಎಂತ ಕಣ್ಕ ಬತ್ತೆ ಅಂತದ್ನ.
ಅದಕ್ಕೆ ಒಂದು ಮಾತಿಗೆ ಹಲವು ಅರ್ಥ, ಕನ್ನಡ ಪದಕ್ಕೆ ಹನ್ನೆರಡು ಅರ್ಥ ಅಂದಿರುತ್ತಲ್ಲ, ಹಾಗೆ ಒಂದೊಂದು ಮಾತಿಗೆ ಬೇರೆ ಬೇರೆ ಅರ್ಥಗಳಿರ್ತವೆ. ನಮ್ಮಲ್ಲಿ ಹೆಸರಲ್ಲೂ ಕೂಡ ಹಾಗೆ ಬೇರೆ ಬೇರೆ ವಿಚಾರಗಳಿರ್ತವೆ. ನಮ್ಮಲ್ಲಿ ತುಂಬ ಶಬ್ದಗಳು ನಮ್ಮ ಕುಂದಾಪುರ ಕನ್ನಡದಲ್ಲಿ ನಾವು ಅಳಿವಿನಂಚಿನಲ್ಲಿ ಬಿಟ್ಟಂಥ ಶಬ್ದಗಳು ಕೂಳಿರ್ಬೋದು. ಕೂಳು ಅನ್ನೋದು ಕೂಡ ಅಪ್ಪಟ ಕನ್ನಡ ಶಬ್ದ. ಅದನ್ನು ನಾವು ಬಳಸುವುದರ ರೀತಿಯಲ್ಲಿ ಅವನಿಗೆ ಹಿಡ್ ಕೂಳು ಹಾಕ, ನಾಯಿಗೆ ಹಿಡ್ ಕೂಳು ಹಾಕ, ಅದು ನಮ್ಮನಿಗೆ ಧರ್ಮ ಕೂಳು ತಿಂತತ್ ಕಣ, ನೀ ಕೂಳಿಗೋಸ್ಕರ ಇದ್ದದ್ದಲ್ದನ ಅಂಥೇಳಿ ನಾವು ಹೀನಾರ್ಥ ಕೊಟ್ಟು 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 ಕೂಳನ್ನು ಬಹಳ ಕನಿಷ್ಠ ಶಬ್ದವಾಗಿ ಮಾಡಿತ್ತು. ನಿಜವಾಗಿ ಕೂಳು ಕನಿಷ್ಠ ಶಬ್ದ ಅಲ್ಲ, ಅಪ್ಪಟ ಕನ್ನಡ ಶಬ್ದ ಇದ್ದರೆ ಅದು ಅನ್ನ ಸಂಸ್ಕೃತ, ಕೂಳು ಅನ್ನೋದು ಕನ್ನಡ. ಇವತ್ತು ಕೂಡ ಕೂಳು ಅನ್ನುವ ಶಬ್ದವನ್ನು ಬಳಸ್ಕೊಂಡು ಬಂದದಿದ್ದರೆ ನಮ್ಮ ಕುಂದಾಪುರದವರು ಮಾತ್ರ. ಆದ್ದರಿಂದ ಸಾಧಾರಣ ಶ್ರೀಮಂತವಾದಂಥ ಶಬ್ದಗಳು ಇನ್ನೂ ನಮ್ಮಲ್ಲಿ ಉಳ್ಕೊಂಡಿದ್ದಾವೆ. ಹೆಣಗೆಂಟು ಅಂದೇಳಿ ಒಂದು ಶಬ್ದ ಇತ್ತು. ಹೆಣಗಂಟು ಅಂದರೆ ಯಾರೋ ಕೇಂದ್ರ ಕೂಡ ಹೇಳ್ರಿ, ಹೆಣ್ಣಿನ ಕಾಲಿಗೆ ಒಂದು ಉರುಳು ಕಟ್ತಾರಲ್ಲ ಅದಂಬ್ರ, ಅದಲ್ಲ. ಹೆಣಗೆಂಟಂದರೆ ಹೆಣ್ಣು ಮಕ್ಕಳು ಹಾಕುವ ಅಂಬಡಿಗೆ, ಹೆಣ್ಣು ಗಂಟಿಗೆ ಹೆಣಗಂಟಂದೇಳಿ ಹೆಸರು. ಅದು ಕೂಡ ಒಂದು ಶಬ್ದವೇ. ಮತ್ತು ಸೆಕಂದಕ್ಕಿ ಕಾಯಿ ಅಂದೇಳಿ ಒಂದು ಶಬ್ದ ಇತ್ತು, ಈಗ ಇತ್ತು ಇಲ್ಲೇ ಗೊತ್ತಿಲ್ಲ. ಸೆಕಂದಕ್ಕಿ ಕಾಯಿ ಯಾರು ಹಿರಿಯರು ಹೇಳ್ತಾರೆ ಆ ಶಬ್ದನ್ನ? ವಿಸಿಲ್ ಹಾಕೋದಲ್ಲ, ಸೆಕಂದಕ್ಕಿ ಕಾಯಿ. ಸೆಕಂದಕ್ಕಿ ಕಾಯಿ ಎಂತದ? ಒಂಟಿನಕಾಯ, ಒಂಟಿನಕಾಯಿ ಅಂಬ್ರ, ಜೂಜಿನಕಾಯಿ ಅಂದಿದ್ದಾಡ್ದು. ಅಂಟಿನಕಾಯಿ ಅಲ್ಲ, ಸೆಕಂದಕ್ಕಿ ಕಾಯಿ ಅಂದರೆ ಮೊದಲು ಬಸ್ರಿ ಆ ಹೆಂಗಸು ಏನು ಕೇಂದ್ರೆ ಗಂಡು ಮನೆಯಿಂದ ಬೈಕಿ ಹಾಕಿ ಅಬ್ಬಿ ಅಬ್ಬಿ ಮನೆಯಿಂದ ಗಂಡು ಮನೆ ಬೈಕಿ ಹಾಕಿ ಬಂದು ಗಂಡು ಮ ಇಲ್ಲಿಂದ ಹೋಗುವಾಗ ಗಂಡನ ಮನೆಯಿಂದ ಹೋಗುವಾಗ ಅವರಿಗೆ ಒಂದು ಕಾಯಿ ಕೊಡ್ತಾರೆ. ಸೆರಗಿಗೆ ಅಕ್ಕಿ ಮತ್ತೆ ಒಂದು ಕಾಯಿ ಹಾಕ್ತಾರೆ. ಅದಕ್ಕೆ ಒಳ್ಳೆ ಶಕುನದಲ್ಲಿ ಕೊಡುವಂಥ ಕಾಯಿ ಅದು. ಶಕುನದ ಅಕ್ಕಿ ಮತ್ತು ಕಾಯಿ, ಅದಕ್ಕೆ ಸೆಕಂದಕ್ಕಿ ಕಾಯಿ ಅಂದೇಳಿ ನಾವು ಕುಂದಾಪುರ ಕನ್ನಡದಲ್ಲಿ ಅದನ್ನು ಗ್ರಾಮ್ಯ ಭಾಷೆಗೆ ಮಾಡ್ಕೊಂಡದ್ದು. ಸೆಕಂದಕ್ಕಿ ಕಾಯಿ ಅಂದೇಳಿ ಅಂದರೆ ಸೆರಗು ಹಿಡಿದು ಆ ಬಸರಿಗೆ ಅಕ್ಕಿ ಕೊಡೋದು, ಮತ್ತು ಒಂದು ತೆಂಗಿನಕಾಯಿ ಇಡೀ ಸುಪ್ಪಿ ತೆಗೆದಿದ್ದ ಕಾಯಿ ಕೊಡೋದು. ಆ ಸುಪ್ಪಿ ತೆಗೆದಿದ್ದ ಕಾಯಿನ ತಗೊಂಡು ಅವಳು ನಡುಕ್ ಆ ತೆಂಗಿನ ಮರ ಎಷ್ಟು ಆಯುಷ್ಯ ಇರುತ್ತೋ, ಯಾವ ರೀತಿ ಸಮಾಜದಲ್ಲಿ ತೆಂಗಿನಕಾಯಿ ತೆಂಗಿನ ಮರದಿಂದ ಯಾವುದು ಕೂಡ ಬೇಡ ಅಂತೇಳಿ, ತೆಂಗಿನ ಬೇರು ಸತೆ ಉಪಯೋಗ ಯಾವುದಕ್ಕೆ ಅಂದರೆ ಹಲ್ಲು ನೋವಾರೆ ತೆಂಗಿನ ಬೇರನ್ನು ಗುದ್ದಿ ಬೆಚ್ಕೊಂಡ್ರೆ ಹಲ್ಲಿ ಜಿಬಿ ಜಿಬಿ ಅಂದೇಳಿ ಎಲ್ಲೇ ಸಾಕತ್. ಆದ್ದರಿಂದ ತೆಂಗಿನ ಮರದಂಗೆ ಬೇಡ ಅಂಬುದು ಯಾವುದೂ ಇಲ್ಲ. ಅಂಥ ಫಲ ಬರುವಂಥ ಎಲ್ಲರಿಗೂ ಉಪಯೋಗವಂಥ ತೆಂಗಿನ ಮರದಂತೆ ನಿನ್ನ ಮಗ ಇಡೀ ಸಮಾಜದಲ್ಲಿ ಎಲ್ರಿಗೂ ಒಳ್ಳೆಯವನಾಗಲಿ ಅಂತ ಹೇಳೋದಕ್ಕಾಗಿ ನಮ್ಮಲ್ಲೊಂದು ಪದ್ಧತಿ ಇತ್ತು, ಅದು ಶಕುನದ ಅಕ್ಕಿ ಕಾಯಿ ಅಂತೇಳಿ. ಈಗ ಅದನ್ನು ಸೆಕಂದಕ್ಕಿ ಕಾಯಿ ಅಂತೇಳಿ ನಾವು ಕರೀತು. ಆದರೆ ಈಗ ಬೈಕಿ ಮದಿಯಾರು ಎಲ್ಲಿ ಹೋಟ್ಲಂಗೆ ಮಾಡೋದಾ, ಎಲ್ಲಿ ಶಕುನದಕ್ಕಿ ಕಾಯಿ ಕೊಡೋದು? ಕಾಯಿ ಕೊಟ್ಟರು ಇಟ್ಕೊಂಬಷ್ಟು ಪುರ್ಸೋತು ನಮಗಿತ್ತ, ಅದೆಲ್ಲ ಇಲ್ಲ. ಆದರೆ ಆಗಳಿಕ ಆ ಸಿಸ್ಟಮ್ ಇದ್ದಿತ್ತು. ಮನೆಗೆಲ್ಲ ಹೊರೆ ಮಾತು ಕತೆ ಅವೆಲ್ಲ ಚಂದ. ಒಂದು ಮನೆಗೆ ಒಳಗೆ ಹೊರೆ, ನಾನು ಬೇರೆ ಕಡೆ ಹೇಳಿದೆ ಇದನ್ನು, ಒಂದು ವಸ್ತು ಎಷ್ಟು ಬೇಕು ನಿಮ್ಗೆ ಆಗಳಿಕೆ, ಅಳಗಿ ಮಡಕಿ ಇರ್ಕಿ ಚಿಪ್ಪು ಚಾರಿ ಚೆಂಬು ಚೆರುಗು ಸೊಲಗಿ ಒಣಕಿ ಜಿಡ್ಕಿ ಕುಡ್ಕಿ ಕುಕ್ಕಿ ಕೊಕ್ಕಿ ಕ್ವಾರ್ಕಿ ಸಿಗ್ಬ ಸಿಕ್ಲು ಸಂಚೆ ತೊಡ್ಕು ತೊಡಮಿ ಸೇರು ಸಿದ್ದಿ ಕೊಳಗ ಕಳಸಿಗೆ ಪೆಟ್ಟಿಗೆ ಪತ್ತಾಸ್ ಪಣ್ಣಡಿಗೆ ಕಣ್ಣಡಿಗೆ ಬತ್ತಡಿಗೆ ಗೊಬ್ಬರಡಿಗೆ ಮಣ್ಮರ್ಗಿ ಬಾಕ್ಮರ್ಗಿ ದೊಟ್ಟಿ ಮರ್ಗಿ ಹಲ್ಕತ್ತಿ ಬಾಯ್ಕತ್ತಿ ಗಿಚ್ಕತ್ತಿ ಬೀಳ್ಕೆತ್ತಿ ಉಪ್ಪಿನ ಚಟ್ಟಿ ಹಾರಿ ಗೋರಿ ಗೆರ್ಸಿ ಗೊರ್ಬು ತೊಡ್ಕ ಕಡಲು ತೊಡ್ಕ ಎಲ್ಲ ಇದ್ದಿತ್ತು.
ಈಗ ಏನಿಲ್ಲ, ಏನಿಲ್ಲ ಅಂದ್ರೆ ಕಡುಕೊಲ್ಲು ಇಲ್ಲ, ಮನೆ ಕಡುವುದು ಇಲ್ಲ. ಒಂದೇ ಮಿಕ್ಸಿ, ಯಾರು ಬಂದ್ರೆ ಸೈ ಗರ್ರ ಹಾಂ ಬಂದೇ ಎಲ್ಲ ಹನ್ನೆರಡು ಕಿಲೋಮೀಟ್ರ್ ದೂರ ಒಯ್ಲ ಅಡುಗೆ ಮನೆಗಿದ್ದಲ್ಲ ಮಿಕ್ಸಿ ಹಾಕೊಂಡಿಪ್ಪದು. ಮತ್ತೆ ಹೇಳುದು ನಮ್ಮ ಮನೆಗೆ ಮನೆ ಕಟ್ಟೋತಿನ ಮಗ ಕಡುಕೋಲು ಹೆರ್ಗೆ ಹಾಕೋದು ಒಳ ತರಲೇ ಇಲ್ಲ, ಅಲ್ಲೇ ಮರನ್ ಕಟ್ಟಿಂಗ್ ಹೋಗಿ ಕಡಿಲಕ್ಕಲ್ಲ, ಕಡುಕೊಲ್ಲಿಲ್ಲ. ಹೀಗೆ ಸುಮಾರು ವಸ್ತು ಎಲ್ಲ ಮನೆಗೆ ಇರುವುದಿಲ್ಲ. ಕಡೆಗೆ ಒಂದು ಗ್ರೈಂಡರ್ ಅದಕ್ಕೆ ಹಾಕೋದು. ಮತ್ತು ಗ್ರೈಂಡರ್ ಇದ್ರೂ ಇಲ್ಲ ಕೆಲವ್ರ ಮನೆಗೆ ಬಹುಶಃ ಬಿಗ್ ಬಾಸ್ ಶುರುವಾರ ಮೇಲೆ ಗ್ರೈಂಡರ್ಗೆ ಸಾಲಿನ ಬಲ್ಲಿ ಕಟ್ಟಿತ್ತೇನು. ನಮ್ಮನೆ ಸಾಲಿನ ಮೇಲೆ ಕಟ್ಟಿತ್ತು, ಮಿಕ್ಸಿ ಒಳಗೆ ಹಕ್ಕಳಿ ಮರಿ ಹೊಡ್ಸಿತ್ತು. ಅಡುಗೆ ಇಲ್ಲ, ಎಲ್ಲ ಹೋಟ್ಲಿಂದ ತಪ್ಪದು ತಿಂಬುದಾಗ ಆ ವಿಸಿಲ್ ಹಾಕ್ರೆ ಅವ್ರ ಮನೆಗೆ ಹಂಗೆ ಕಾಣ್. ನಮ್ಮ ಕೆಲವ್ರು ಹೇಳ್ಕಂತಿಲ್ಲಿ, ನಾನೊಂದು ಬಾಯಿ ಒದ್ದು ಕೊಡ್ರಿ ಮೊರ್ಲು ಹೇಳ್ಕಂತಿ ಬಿಟ್ಟರೆ ನೀವು ಇಲ್ಲ ಮ ಕಾರ್ಡ್ಲೆಸ್ ಮೈಕ್ ಕೊಡಿ, ಪಾಪ ಎಲ್ಲರೂ ಅವ್ರವ್ರ ದೇವ್ರು ಹೇಳ್ಕಂತ, ನನ್ನ ಕಷ್ಟ ನನಗೆ ಗೊತ್ತಿತ್ತು ಏನಂದೇಳಿ. ಈ ಇದು ಶುರುವಾರ ಮೇಲೆ ಮತ್ತೆ ಬೆಣ್ತಕ್ಕಿ ಬೇಯಿಸೋದು ಬೆಳಗತ್ತ ತಿಂಡಿ ಕಡು ಕೈದಿರ್ಸೆ ಕಡುವುದಿಲ್ಲ. ಮತ್ತು ಕಡದ್ರೆ ಸೈ ಒಂದೇ ಒಂದು ಹಿಟ್ಟನ್ನು ಎಂಟು ದಿವಸ ಬೆಚ್ಚೋದು. ಇವತ್ತು ನಮ್ಮ ಮನೆಯಲ್ಲಿ ದೋಸೆ ಆಗಳಿಕೆಲ್ಲ ಕಾಣಿ ಮನೆಯಂಗೆ ಬೆಳಗತ್ತು ಎದ್ರು ಕೊಳ್ಳೆ ನೆರ್ಮನೆ ಕೆಮ್ ಚಾಯ್ತಾ? ಹೌದು. ಎಂತ ತಿಂಡಿ? ನಮ್ಮ ಮನೆಗೆ ದೋಸೆ. ಎಂತ ದೋಸೆ? ಉದ್ದಿನ ದೋಸೆ. ಹಾಂ, ಚಟ್ನಿ ಮಾಡಿರ್ಯಾ? ಹೌದು, ಬಜ್ಜಿ ಮಾಡಿತ್ತು. ಹಸಿಮೆಣಸಿಂದ ಒಣಕಟ್ಟಿ ಮೆಣಸಿಂದ? ಒಣಕಟ್ಟಿ ಮೆಣಸಿದ್ದು. ಒಗ್ಗರಣೆ ಹಾಕಿರ್ಯಾ? ಹೌದು. ಎಂತ ಇದು ಸಾಸ್ಮಿ ಒಗ್ಗರಣೆ ಉದ್ದಿನ ಬೇಳೆಯಾ? ಅಂದರೆ ಬೆಳಗ್ಗೆ ಆರು ಕೂಡಲೇ ಮಾತು ಶುರು ಮಾಡ್ತಿದ್ರಿ. ಎಷ್ಟು ಮಾತು. ಈಗ ಯಾರು ತಿಂಡಿ ಆಯ್ತಕ್ಕೆ ಅಂತ ತಿಂಡಿ ಮಾಡೋದಿಲ್ಲ ಅಂದು ಅವ್ರಿಗೆ ಹೋಗ್ತಿತ್ತು. ಎಂತ ಹೆಚ್ಚಂದ್ರೆ ಈಗ ತಿಂಡಿ ಯಾವುದಕ್ಕೆ ಅಂದರೆ ಬೆಣ್ತಕ್ಕಿ ಬೇಯಿಸೋದು, ಒಂದು ಪ್ಯಾಕೆಟ್ ತಂದು ಒಡುವುದು ಹಾಕೋದು, ಅದು ಕುಂಕುಮ ಖಾರದ ಹೊಡಿಯ ಇಂಥದ್ದು ಕಾಣ್ತಲ್ಲ. ಈ ನಾಗನ ಕಲ್ಲಿ ತನು ಹಾಕಿದಂಗೆ ಒಂದು ಅರ್ಶಿನ ಹೊಡಿ ತಪ್ಪದು, ಆ ದೊಡ್ಡ ಬಾಳಿಗೆ ಹಂಗೆ ಅನ್ನ ಬೇಯಿಸೋದು, ಅದಕ್ಕೆ ಹಾಕೋದು. ಅದು ಹಳದಿ ಯಾರೆ ಚಿತ್ರಾನ್ನ, ಕೆಂಪಾರೆ ಪುಳಿಯೋಗರೆ. ಮತ್ತು ಅದನ್ನು ಕೆಲವು ಮಕ್ಕಳು ಇತ್ತ ಅದನ್ನು ಮೂಸಿಕೊಂಡು ಸ್ಟೇಟಸಿಗೆ ಹಾಕೋದು, ಆ ಅಮ್ಮ ಮಾಡಿದ ಪುಳಿಯೋಗರೆ ಅಂತೆ ಬೋಳ್ ಮೇಲೆ ಬೆಚ್ಚಕ್ಕೆ ಹೋಗ್ಬೇಕು, ಬೋಳ್ ಅಳಗಿ ತಕಂಡು ಅಮ್ಮ ಪುಳಿಯೋಗರೆ ಮಾಡಿದಾಳ ನಮ್ಮಮ್ಮ. ಹೌದಾ? ಇಲ್ಲಿ ಎದುರಿದ್ದಾರೆಲ್ಲ ಹೇಳಿ ನಮ್ಮ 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 ಪ್ರಾಯಕ್ಕೆ ನಮ್ಮ ನಮ್ಮಮ್ಮ ಪುಳಿಯೋಗರೆ ಮಾಡಿರ ಸಾಧ್ಯವೇ ಇಲ್ಲ ಮಾಡೋಕೆ. ಅಂಥ ತಿಂಡಿ ಎಲ್ಲ ನಮ್ಮ ಹತ್ರ ಆಗಳಿಕೆ ಇರಲಿಲ್ಲ. ಹೆಚ್ಚಂದ್ರೆ ಕಡಿ ಅಕ್ಕಿ ಬೆಣ್ತಕ್ಕಿ ಬೇಯಿಸ್ತಿದ್ದೀರಿ. ಆ ಕಡಿ ಅಕ್ಕಿ ಬೆಣ್ತಕ್ಕಿ ಗಾಳ್ಸದ್ದು ಬೇಯಿಸಿ ಒಂದು ಕಾಯಿ ಹಾಕಿ ಕೊಟ್ಟರೆ ತೌಡು ಹೆಚ್ಚು ತೆಗುಕಾಗದ ಕಾಯಿ ಹಾಕಿ ಒಗ್ಗರಿಸಿ ಕೊಟ್ಟರೆ ನಿಮ್ಮನ್ನು ಕಟ್ಟಾಕಕ್ಕೆ ನಮ್ಮನ್ನು ಬಿಡಕ್ಕೆ ಇಲ್ಲೇ ಉಣಕ್ಕೆ ಇಲ್ಲೇ ಗ ಕಂಬಳಿ ಇರ್ಕ ಮೊನ್ಕಣಕ್ಕೆ ಅಂಥ ರುಚಿ. ಈಗ ಅದನ್ನೆಲ್ಲ ಬಿಟ್ಟುಕೊಂಡು ಅಮ್ಮ ಮಾಡಿದ ಪುಳಿಯೋಗರೆ ಎಂದೇ ಎಲ್ಲ ಅಮ್ಮ ಮಾಡಿದ ಪುಳಿಯೋಗರೆ ಅಂತೆ ಮೊನ್ನೆ ಅದು ಒಟ್ಟು ತಿಂಡಿಯನ್ನು ಇದು ಮಾಡುವಂಥದ್ದು. ಆದರೆ ಹಾಗಲ್ಲ, ಎಲ್ಲವನ್ನು ಕೂಡ ನಾವು ಏನು ಮಾಡ್ಕೊಂಡ್ರೆ ಮಾಡರ್ನೈಸ್ ಮಾಡಿ ಮನೆಯಂಗೆ ಏನೂ ಇಟ್ಕೊಂಡಿಲ್ಲ. ಇನ್ನು ಮುಂದೆ ಇನ್ನೊಂದು ಐದಾರು ವರ್ಷ ಆದಮೇಲೆ ಮನೆಯಂಗೆ ಅಡುಗೆ ಮನೆ ಅನ್ನೋದು ಇರುವುದೇ ಇಲ್ಲ. ಯಾಕಂದರೆ ಅಡುಗೆ ಮಾಡೋದಿಲ್ಲ, ಅಡುಗೆ ಮಾಡೋ ಕಾನ್ಸೆಪ್ಟೇ ಇರುವುದಿಲ್ಲ, ಎಲ್ಲ ಹೊರಗಿನ ತಂತಿರೋದು. ಈಗ ಹಳ್ಳಿ ಹಳ್ಳಿಯಲ್ಲೆಲ್ಲ ಅಡುಗೆ ಮನೆ ಅಂತ ಇರುತ್ತಲ್ಲ. ಮತ್ತು ಈ ನಗರೀಕರಣ ಆಧುನೀಕರಣದಲ್ಲಿ ಮುಂದುವರೆದಂಗೆ ಮುಂದುವರೆದಂಗೆ ಮುಂದುವರೆದಂಗೂ ಅದು ಇರುವುದೇ ಇಲ್ಲ. ಯಾರ ಮನೆಯಲ್ಲೂ ಇನ್ನು ಹತ್ತು ವರ್ಷದಲ್ಲಿ ಆ ಸಿಟಿಗಳಲ್ಲೆಲ್ಲ ಅಡುಗೆ ಮನೆ ಇರುವುದಿಲ್ಲ. ಯಾಕಂದರೆ ಆರ್ಡ್ರ್ ಮಾಡೋದು, ತರಿಸು, ತಿಂಬೋದು, ಬೇಕಾದ್ದನ್ನೆಲ್ಲ ಆರ್ಡ್ರ್ ಮಾಡೋದು. ಈಗ ಆನ್ಲೈನ್ ಬಂದಿರುವುದರಿಂದ ಕಾಲಿಗೆ ಹಾಕು ಮೆಟ್ಟು, ಮಂಡಿ ಕಡ್ಡಿ, ಹೇರ್ ಪಿನ್, ಕೈಗೆ ಹಾಕು ಟೂ ಟೆಕ್ ಸಂಬ್ರು, ಗಾಣಿ ಬೆಚ್ಚು, ಲಾಲ್ ಗಂಧ, ಈ ರಬ್ಬರ್ ಬ್ಯಾಂಡ್, ಲೆವೆಂಟಿಕ್, ಸುಟ್ಟದ್ದು, ಸೂಡಿ ಬರೋದು ಪೂರಾ ತಗೊಂಡೆ ಆನ್ಲೈನೇ.
ನಾಳೆ ನಮಗೂ ಹುಷಾರಿಲ್ದಿರ ಬಂದು ಕಾಮದ ಯಾರು ಕಂಡ್ರೆ ನಮ್ಮ ನೆರ್ಮನಿಗಿದ್ದ ಅಂಗಡಿ ಅವ ಬಿಟ್ಟರೆ ಆನ್ಲೈನಿಗಿದ್ದ ಜರ್ಮನ್ ಕಂಪ್ನಿ ಅವ ಯಾರೂ ಬರ್ತಿಲ್ಲ. ಅದಕ್ಕೋಸ್ಕರ ನಿಮಗೇನಾದ್ರು ಸಣ್ಣ ಪುಟ್ಟ ಐಟಮ್ಗಳು ಬೇಕಾದಾಗ ನಿಮ್ಮ ನೆರೆಕೆರೆಯ ಅಂಗಡಿಯಲ್ಲೇ ಪರ್ಚೇಸ್ ಮಾಡಿಬಿಟ್ರೆ ಆನ್ಲೈನಿಗೆಲ್ಲ ಮಾಡೋದಲ್ಲ. ಮೆಟ್ಟು ಹರಿದ್ವಾರೆ ಹೊಲಿಗೆ ಹಾಕಕ್ಕೆ ಆನ್ಲೈನವ್ರು ಬರ್ತಾರಲ್ಲ, ನಾವೇ ಸೂಜಿ ತಂದು ಹೊಲ್ಕಣ್ಕದನ್ನು ಅಂಗಿ ಹೊರದಾರ ಅವ್ರು ಬರ್ತಾರ ಇಲ್ಲ. ಅದಕ್ಕೋಸ್ಕರ ನಾವು ಸ್ವಲ್ಪ ಹೊರಗಡೆಯಿಂದ ಆನ್ಲೈನನ್ನು ಆರ್ಡರ್ ಮಾಡುವಾಗ ನೋಡಬೇಕು. ಮತ್ತು ನಾವು ತಿನ್ನುವಾಗಲೂ ಹಾಗೆ ಸ್ವಲ್ಪ ಚೆಂದ ಆಹಾರ, ಫ್ರೆಶ್ ಆದ ಆಹಾರವನ್ನು ತಿಂದು ಒಂದು ದಿವಸದ ಹಿಟ್ಟು ಕಾಡ್ದೆ. ಇವತ್ತು ನಿಮ್ಮ ಮನೇಲಿ ಎಂಥ ತಿಂಡಿ? ನಮ್ಮ ಮನೆಗೆ ದೋಸೆ, ನಾಳೆಗೆ ಅದನ್ನೇ ಇಡ್ಲಿ, ಆಚೆ ನಾಡಿದ ದೋಸೆ, ಆಚೆ ನಾಡಿದ ಇಡ್ಲಿ, ಮತ್ತೊಂದು ಚೂರೆಲ್ಲ ಅಳಗಿ ತೂರಂಗೆ ಬಂದ ಉಳಿದ್ರೆ ಅದಕ್ಕೆ ಮರುದಿವಸ ಲಾಯ್ಕ್ ಮಾಡಿ ಹಸಿ ಮೆಣಸು, ಕೊತ್ತಂಬರಿ ಸೊಪ್ಪು, ಶುಂಠಿ ಕುದ್ದಿ ಹಾಕಿ ಸಮ ಹೊಯ್ದು ಗಣ್ಣಿ ಕೊಡೋದು. ಹೆಂಗಾಯ್ತು ದೋಸೆ? ಅವನಿಗೆ ಗೊತ್ತಿತ್ತು ಎಂಟು ದಿವಸದ ಹಿಂದಿನ ಬಂದ ಅಂದೇಳಿ. ಎಲ್ಲರೂ ದೋಸೆ ಲಾಯ್ಕೆ ಇಲ್ಲ ಅಂದ್ರೆ ಮರುದಿವ್ಸ ಗಂಜು ಇಲ್ಲ, ಲಾಯ್ಕೆ ಐತೆ ಮಾರೈತಿ ಅಂತ. ಅದನ್ನು ಉತ್ತಪ್ಪ, ನೀರುಳ್ಳಿ ದೋಸೆ ಅಂದರೆ ಉತ್ತಪ್ಪನೂ ಅಲ್ಲ ಮಣ್ಣಪ್ಪನೂ ಅಲ್ಲ, ಮೊನ್ನೆ ಹಾಳಾದ ಹಿಟ್ಟು. ಮೊದಲೆಲ್ಲ ಏಳೇ ದಿವಸಕ್ಕೆ, ಯಾಕಂದರೆ ಫ್ರಿಜ್ ಇರಲಿಲ್ಲ ನಮಗೆಲ್ಲ. ಆಗಲೇ ಕೇಳ್ತೇವೆ ಬ್ಯಾಕ್ಟೀರಿಯಾಗಳು ಈ ಹುಳಿ ಅಂಶವನ್ನು ಬಿಟ್ಟು ಕೊಡ್ತವೆ, ಉದ್ದಿನ ಹಿಟ್ಟು ಗುಳ್ಳೆ ಬರ್ತದೆ, ಒಡಿತದೆ, ಮಟ್ಟಿ ಬರ್ತಂದು ಹೇಳಿದೆ. ಈಗ ಫ್ರಿಜ್ ಬಿ ಬಂದ್ರ ಮೇಲೆ ಬ್ಯಾಕ್ಟೀರಿಯಾ ಸಂತಾನ ಅಡಗಿಸಿ ಬಿಟ್ಟಿರಿ ಇವ್ರ. ಬ್ಯಾಕ್ಟೀರಿಯಾ ಎಂಬುದೇ ಇಲ್ಲ. ಅಯ್ಯೇ ನಿಮ್ಮ ಮನೆಗೆಲ್ಲ ಹೆಂಗೇನೋ ಗೊತ್ತಿಲ್ಲ, ನಮ್ಮ ಮನೆಗೆ ಒಂದು ಡಬಲ್ ಡೋರಿನ ಫ್ರಿಜ್ ಇತ್ತು. ದೇವ್ರಿ ಸರಿ, ಈ ದೇವ್ರು ಸರಿಯಾಗಿ ಹೇಳ್ತನಲ್ಲ ನಾನು, ನಿತ್ ನಿತ್ತು ಭೂಮಿ ಮೇಲೆ ಹೇಳ್ತಾ ಇದ್ದಿ ನಾನು, ಹೊತ್ತು ಸೂರ್ಯನ ಕಣ್ಕಂಡು ಹೇಳ್ತಾ ಇದ್ದಿ. ನಿಮ್ಮನೆ ಫ್ರಿಜ್ ಗೊತ್ತಿಲ್ಲ, ನಮ್ಮನೆ ಫ್ರಿಜ್ ಹಂಗೆ ದೇವ್ರ ಸಾಕ್ಷಿ ವಾಯ ಹಂಗೆ ನನ್ನ ಕಾಲಿಗೆ ಹಾಕು ಮೆಟ್ಟು ಬಿಟ್ಟರೆ ಮತ್ತೆಲ್ಲ ಇತ್ತು. ಹಾಂ, ಒಟ್ಟು ಚಂದ ಫ್ರಿಜ್ ನಮ್ಮದು. ಎಲ್ಲ ತಗೊಂಡು ಎದ್ರಂಗೆ ತುಂಬೋದು ಕೊತ್ತಂಬರಿ ಸೊಪ್ಪು ಅದು ಇದು ಕಡಿಗೆ ಅದು. ಕೆಲವು ಕೊತ್ತಂಬರಿ ಸೊಪ್ಪಂತೂ ಅಡುಗೆ ಮಾಡೋದಂತ ಗೊತ್ತಾ, ಈ ಮಂತಾರೆ ಜುಟ್ಟು ಕಾಣಂಗಿರುತ್ತೆ ಇಟ್ಟೆ ಅಪದೇ. ಮತ್ತು ತರಕಾರಿ ಅಂಗಡಿನಿಗೆ ಹೋಗಿ ಜೋರ್ ರಾಪ್, ಕೊತ್ತಂಬರಿ ಸೊಪ್ಪು ಫ್ರೆಶಾ, ಇವ್ರ ಮನೆ ಕೊತ್ತಂಬರಿ ಸೊಪ್ಪಂಗೆ ನಾಯಿ ಮರಿ ಹಾಕಿತ, ಅದು ನೆನಪಿಲ್ಲ. ಒಂಚೂರು ಫ್ರಿಜ್ ಇತ್ತು, ಮತ್ತೊಂದಿತ್ತು. ಆಧುನಿಕತೆಗೆ ಹೆಚ್ಚಲ್ಲ, ಸ್ವಲ್ಪ ಆಧುನಿಕತೆಗೆ ಒಗ್ಗಿಕೊಳ್ಳುವ. ನಾವು ತಿನ್ನೋ ವಿಚಾರದಲ್ಲೂ ಆಗು ಆಧುನಿಕತೆ ಬೇಡ, ತಿನ್ನುವುದು ಉಣ್ಣುವುದರಲ್ಲಿ ಶಿಸ್ತಿರಲಿ ಅಂತ ಹೇಳ್ತಾ ಅಂತ ಹೇಳ್ತಾ ಮತ್ತು ಈ ಆಧುನಿಕತೆಗಳ ಬಗ್ಗೆ, ಮೊಬೈಲ್ ಬಗ್ಗೆ, ಇದ್ರ ಬಗ್ಗೆ ಎಲ್ಲ ಹೇಳ್ತಾ ಹೋದರೆ ಬೇಕಾದಷ್ಟು ಹಾಸ್ಯಗಳು ಸಿಗ್ತವೆ. ಆದರೆ ಕೆಲವೊಮ್ಮೆ ಅದು ಹೇಳಿ ನಮ್ಮ ಕೆಲವೊಂದು ಜೋಕ್ಸ್ ಎಲ್ಲಿ ಹೇಳಿದ್ದೇವೆ ಬಿಟ್ಟಿದೆ ಅಂತ ನೆನಪಾಗೋದಿಲ್ಲ, ಕೆಲವೊಮ್ಮೆ ರಿಪೀಟ್ ಆಗ್ಬೋದು. ಆದರೆ ನಾನು ಹೆಚ್ಚಾಗಿ ಈ ಮೊಬೈಲ್ ಬಗ್ಗೆ ಒಂದು ಹೇಳಿ ಹೇಳ್ತೇನೆ, ಎಲ್ಲಿದ್ದರೂ ಕೂಡ ಅದು ಕೇಳಿರಿ ಬಿಟ್ಟಿರಿ. ಯಾಕಂದರೆ ಈಗಿನ ಮಕ್ಕಳು ಆದಷ್ಟು ಕೆಟ್ಟಿರೋದು ಯಾವುದರಲ್ಲಿ ಕೇಳಿದರೆ ಮೊಬೈಲ್ ಬಿಟ್ಟರೆ ಮತ್ತೆ ಯಾವುದೂ ಅಲ್ಲ. ನಾವು ಹೇಳೋದು ಮಕ್ಕಳನ್ನು ಬೆಳೆಸೋದು ರೀತಿ ಸರಿ ಇಲ್ಲ, ಅಪ್ಪ ಅಮ್ಮ ಹೇಳಿಕೊಡಲಿಲ್ಲ, ಅಪ್ಪ ಅಮ್ಮ ಎಲ್ಲ ಚಂದ ಹೇಳಿಕೊಟ್ಟಿರ್ತಾರೆ. ಆದರೆ ಮಕ್ಕಳು ಕೆಡುವುದು ಯಾವುದರಲ್ಲಿ ಕೇಳಿದರೆ, ಒಂದು ನಾವು ಮಕ್ಕಳೆದುರೆ ಮೊಬೈಲನ್ನು ಅತಿಯಾಗಿ ಯೂಸ್ ಮಾಡೋದು, ಇನ್ನೊಂದು ನಮ್ಮ ಮಕ್ಕಳನ್ನು ಬೇರೆ ಮಕ್ಕಳಿಗೆ ಕಂಪೇರ್ ಮಾಡೋದು. ಅಗಣ್ ಅವ ಕಣ್ ಕಲರ್ಸ್ ಕನ್ನಡದಂಗೆ ಅಷ್ಟು ಲೈಕ್ ಹಾಡ್ತಾ, ಇವ ಕಣ್ ಇದು ಮಾಡ್ತಾ, ವಿಶ್ವೇಶ್ವರಯ್ಯ ಕಣ್ ಬ್ರಿಡ್ಜ್ ಕಟ್ಟಿರು ಅಂದೇಳಿ ಗಂಡಿಗೆ ಹೇಳೋದು. ಒಂದು ಗಂಡು ಅದಕ್ಕೆ ಅಂತ ವಿಶ್ವೇಶ್ವರ ಅಪ್ಪಯ್ಯ ಅಂತ ಕಟ್ಟಿರ, ಹಾಗೆ ನೀವೆಂತ ಕಟ್ಟಿರಿಕೆ ಅಂತ ಕಣ್ ಬೇಕಾ ಇನ್ನು ಅಪ್ಪ ಜೀವಿತ ಕಣಕಲ್ದೆ ಆ ಮೋರಿಗೆ ಹಾರಿ.
ಹಾಂ, ಅದಕ್ಕೆ ಮಕ್ಕಳನ್ನ ಏಗಳಿಗೆ ಇನ್ನೊಬ್ರು ಎದುರು ಕಂಪೇರ್ ಮಾಡಬೇಡಿ, ಮಕ್ಕಳೆದುರು ಕೆಟ್ಟ ಕೆಟ್ಟದ್ರೆ ಮಾತಾಡಬೇಡಿ. ಮಕ್ಕಳು ಚಂದ ಮಾತಾಡಿ ಯಾರ ಮೇಲೆ ಮಕ್ಕಳನ್ನು ಶಾಲೆ ಕಳಿಸಿ. ಈಗೀಗಂತೂ ಮಕ್ಕಳನ್ನು ಇಂಗ್ಲೀಷ್ ಮೀಡಿಯಮಿಗೆ ಕಳಿಸು ಗಡಿಬಿಡಿ ಅಂದರೆ ಕಳೆದ ವರ್ಷ ನಮ್ಮ ಪೈಕಿಲಿ ಒಬ್ರು ತೀರಿ ವೇರು ಸಮರಾಜ್ನಿಗಂದು ಕರೆದು ಒಬ್ಬರ ಪರೂರಂಗಿದ್ದಾರೆ. ವಾಯ್ ಅವ್ರು ತೀರಿ ಹೊರಲ್ಲ ಇನ್ನಿದ್ರೆ ಸಮಾರಾಧನೆ ಬನ್ನಿ ಅಂದು. ಅಯ್ಯೋ ನನ್ನ ಮಗನಿಗೆ ಸ್ಕೂಲಿಗೆ ರಜೆ ಕೊಡೋದಿಲ್ಲ, ಅವ್ರು ಬೆಂಗಳೂರಂಗಿದ್ದೀರಿ ರಜೆ ಕೊಡೋದಿಲ್ಲ. ಅಲ್ಲ ಒಂದು ದಿವಸ ಇನ್ನಿದ್ರೆ ಸತ್ತವ್ರದಕ್ಕೆಲ್ಲ ಈಗ ಹುಟ್ಟೋದಕ್ಕೆ ಮದಿ ಐದದಕ್ಕೆ ಒಟ್ಟಾಯ್ದಿದ್ರು ಸತ್ತವ್ರದ್ದು ಒಂದು ಕಾರ್ಯಕ್ರಮಕ್ಕಾರು ಒಟ್ಟಾಗಲೇಬೇಕು, ಇನ್ನು ಸಿಗುವುದಿಲ್ಲಲ್ಲ ಅದು. ಇಲ್ಲಪ್ಪ ನನ್ನ ಮಗನಿಗೆ ಒಂದು ದಿವಸ ರಜೆ ಆದರೂ ಕೂಡ ಪ್ರಿನ್ಸಿಪಾಲ್ ಬೈತಾರೆ, ಮತ್ತು ಮುಂದೆ ಎಕ್ಸಾಮಿಗೆ ತೊಂದರೆ ಆಗ್ತದೆ, ಅವನಿಗೆ ಅಟೆಂಡೆನ್ಸ್ ಕಡಿಮೆ ಆದರೆ ಸಮಸ್ಯೆ ಆಗ್ತದೆ. ಬಹುಶಃ ಮಗ ಎಲ್ಲೋ ಜಾಬಿಗೆ ಹೋಗ್ತಾ ಇದ್ನೇನೋ, ಬ್ಯಾಡ ಬರುವ ವರ್ಷ ಜಾಬ್ ಆಗ್ತೇನೋ ಅಂದೇಳಿ. ಆದರೂ ನಿಮ್ಮ ಮಗನಿಗೆ ಪ್ರಿನ್ಸಿಪಾಲಿಗೆ ನಾವೇ ಹೇಳ್ತು, ಎಷ್ಟನೇ ಕ್ಲಾಸ್ ಕೇಂಡಿ, ನನ್ನ ಮಗ L K G B section. B section ಗಂಡಿಗೆ ಅಷ್ಟು ಮಾಡ್ರಿ, ನೀವು ಎಮ್ ಬಿ ಬಿ ಎಸ್ ಮಾಡೋತೀನಿ ಹಂಗಕ್ಕೆ. ಹಾಂ, ಅಪ್ಪ ಅಬ್ಬಿ ಮನೆಗೆ ಬರ್ತಿಲ್ಲ, ಶಾಲೆಗೆ ಮನ್ಕಂತ್ರೇನು. ಮಕ್ಕಳ ಮೇಲೆ ಹೆಚ್ಚು ಒತ್ತಡ ಹಾಕೋದಲ್ಲ, ಮಕ್ಕಳ ಮೇಲೆ ಅವ್ರು ಎಷ್ಟು ಬೇಕೋ ಅಷ್ಟೇ ಕಲಿತರು. ನೀವು ಎಷ್ಟೇ ಹೇಳಿ ಮಕ್ಕಳಿಗೆ ತೊಂಬತ್ತು ಪರ್ಸೆಂಟ್ ವಿದ್ಯೆ ಅನ್ನೋದನ್ನು ದೇವ್ರು ಕೊಟ್ಟೇ ಕಲಿಸಿರ್ತಾರೆ. ನಾವು ಹೇಳೋದು ಆ ಶಾಲೆಗೆ ಹಾಕ್ರೆ ಒಳ್ಳೇದಾಗ್ತಾ, ಈ ಶಾಲೆಗೆ ಹಾಕ್ರೆ ಒಳ್ಳೇದಾಗ್ತಾ. ಆಹಾ, ತೊಂಬತ್ತು ಪರ್ಸೆಂಟ್ ವಿದ್ಯೆ ಅನ್ನುವುದನ್ನು ಮಕ್ಕಳಿಗೆ ದೇವ್ರು ಕೊಟ್ಟು ಕಳಿಸಿರ್ತಾ, ಅವ ಎಷ್ಟು ಕಲಿಕಂತೇಳಿ. ಒಂದು ಐದು ಪರ್ಸೆಂಟ್, ಒಂದು ಮೂರು ಪರ್ಸೆಂಟ್ ಅವ ಮನೆಯಿಂದ, ಒಂದು ನಾಲ್ಕು ಪರ್ಸೆಂಟ್ ಶಾಲೆಯಿಂದ, ಉಳಿದ ಮೂರು ಪರ್ಸೆಂಟು ಸಮಾಜ ಮತ್ತು ಆ ದೋಸ್ತಿಗಳ ಜೊತೆ ಕಲಿತ. ಅದಕ್ಕಾಗಿ ತೊಂಬತ್ತು ಪರ್ಸೆಂಟ್ ಅವನ ಹತ್ರ ಇದ್ದೇ ಇರುತ್ತೆ. ನಾವು ಹೇಳೋದು ನೂರಕ್ಕೆ ನೂರು ಬಂತು ಅಂತೇಳಿ. ನೂರಕ್ಕೆ ನೂರು ಮಾರ್ಕ್ ಬರೋದು ಹೆಂಗದು? ನೂರಕ್ಕೆ ನೂರು ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಮ್ಯಾಥ್ಸಲ್ಲಿ ಬರಲಿ, ಸೈನ್ಸಲ್ಲಿ ಬರಲಿ, ಇದರಲ್ಲಿ ಬರಲಿ, ಲ್ಯಾಂಗ್ವೇಜ್ ಅಂತ ಇರುತ್ತಲ್ಲ, ಭಾಷೆ, ಭಾಷೆಯಲ್ಲಿ ಬರೋಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಒಂದೇ ಒಂದು ಸಣ್ಣ ಪುಟ್ಟ ಗ್ರಾಮರ್ ತಪ್ಪಿರುತ್ತೆ, ಇಲ್ಲ ಒಂದು ಕೊಮ ಅದು ಇದು ಯಾವ್ದಾದ್ರು ತಪ್ಪಿರುತ್ತೆ. ನಾನು ಯಾಕೆ ಇದನ್ನು ಹೇಳಿ ನೂರಕ್ಕೆ ನೂರು ಬ ಬಂದ ಬಗ್ಗೆ ಮಕ್ಕಳ ಬಗ್ಗೆ ನನಗೇನು ಹೊಟ್ಟೆ ಉರಿ ಇಲ್ಲ ಅಲ್ಲ, ನಂಗೆ ಬಪ್ಪ ಕಾಯಿಲ್ಲ ಅಂದ್ರೆ ಹೊಟ್ಟೆ ಕಿಚ್ಚು ಅಲ್ಲ. ಆದರೆ ನಾವು ಮಕ್ಕಳನ್ನು ಅಷ್ಟು ಈಗ ಹೆಂಗೆ ಫೈಲ್ ಮಾಡುವಂಗಿಲ್ಲ ಅಲ್ದಾ ಸರ್? ಮಕ್ಕಳನ್ನು ಫೈಲ್ ಮಾಡುವಂಗಿಲ್ಲ. ಮತ್ತು ಮಕ್ಕಳಿಗೆ ಶಾಲೆ ಹಂಗೆ ಬಡುಕಿಲ್ಲ, ಬಡದ್ರು ಸಹಿ ಮರುದಿವ್ಸ ಮನೆಯವರೆಲ್ಲ ಬಂದಾಯಿತು. ಹಾಂ, ಅಣ್ಣ ತಮ್ಮನಿ ಪಾಲಾಯಿ ಆರ್ ಟಿ ಸಿ ಬೇರೆ ಯಾರು ಮನೆ ಮಧ್ಯೆ ಬೇಲಿ ಹೈಕೊಂಡ್ರು ಅಡ್ಡಿಲ್ಲ. ಮಕ್ಕಳಿಗೆ ಶಾಲೆ ಬಡದ್ರ ಅಣ್ಣ ತಮ್ಮ ಮಾಯಿ ಅವ್ರು ಇವ್ರು ಎಲ್ಲ ಒಟ್ಟು ಶಾ ಮಾಸ್ಟ್ರ್ ನಮ್ಮ ಮಗನಿಗೆ ನಾವೇ ಮನೆಗೆ ಬಡುವುದಿಲ್ಲ, ನೀವು ಮನೆಗೆ ಬಡಿದ್ರೆ ಮಾಸ್ಟ್ರ್ ಬಡು ಕೆಲಸ ಇರುವುದಿಲ್ಲ ಇದ್ದಿತ್ತು. ಮನೆಗೆ ಮನೆಗೆ ಏಡೇಡು ಆಗ ಆಗಳಿಗೆ ಮಕ್ಕಳಿಗೆ ಬಡಿಕ್. ಈಗ ಕು ಈ ಊರ ಮೇಲೆ ಹದ್ದು ಕುದುರೆಗೆ ಪೆಟ್ಟು ಹಿಟ್ಟು ಎರಡು ಇರುವುದಿಲ್ಲ, ಹಾಗೆ ಅಪರೂಪಕ್ಕೆ ಒಂದೊಂದು ಪೆಟ್ಟು ಹಿಟ್ಟೆಲ್ಲ ಮಕ್ಕಳಿಗೆ ಇರ್ಕಿ ಇಲ್ದಿರ ಆಪದೇ ಅಲ್ಲ. ಮತ್ತು ಶಾಲೆಗೆ ಬಡಿದ್ರೆ ಕೊಳ್ಳೆ ಹೇಳೋದು, ಅಲ್ಲಿ ಮೀಡಿಯಾ ಬಂದಾಯ್ತು, ಇದು ಬಂದಾಯ್ತು, ಹಾಗೆ ಬಡಿದ್ರೆ ಶಾಲೆಯಲ್ಲಿ ಮಕ್ಕಳಿಗೆ ದೈಹಿಕ ಹಾಗೂ ಮಾನಸಿಕ ಹಿಂಸೆ. ಒಂಚೂರು ಕಣ್ಕಣಿ ಶಾಲೆಗೆ ಯಾಕೆ ಬಡಿದ್ರು ಅಂದೇಳಿ ತಿಳ್ಕೊಂಡು ಅದನ್ನು ಇದು ಮಾಡುವ, ಸುಮ್ಮನೆ ಅಲ್ಲ. ಈಗೆಲ್ಲ ಬಡದಕ್ಕೆಲ್ಲ ಮಕ್ಕಳಿಗೆ ದುಡ್ಡು ಪರಿಹಾರ ಕೊಡುವುದೇ ಹೌದಾರೆ, ನನ್ನ ಇದು ನನ್ನ ಬಾಲ್ಯನ ಕೇಸ್ ಫೈಲ್ ಓಪನ್ ಮಾಡ್ರೆ ನನಗೆ ನಮ್ಮ ಪ್ರೈಮರಿ ಶಾಲೆಯಿಂದ ಎರಡು ಕೋಟಿ ರೂಪಾಯಿ ಬರ್ಕ್, ಎರಡು ಕೋಟಿ ಆ ಮನೆ ಕೊಟ್ಟು ನಾ ಬದುಕಿ ಉಳದೆ ದಾಡ್ದು ಕಪಾಲಂಡಿ ಕೊಡು ಪೆಟ್ಟಂದ್ರೆ ಕೊಡ್ತಾರಾ? ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಈಗ ನೀವೇ ಕಾಣಿ, ಆಗಳಿಗೆ ನಾವೆಲ್ಲ ಶಣತಿಲಿ ಇಪ್ಪತ್ತಿನ ಜೂನಿಗೆ ಶಾಲೆ ಶುರುವಾರೆ ಅಜ್ಜಿ ಕಾಲಿಗೆ ಅಜ್ಜನ ಕಾಲಿಗೆಲ್ಲ ಬಿದ್ದು ನಾವು ಶಾಲೆ ಹೊತ್ತೈತಿ. ಈಗ ಜೂನ್ ಒಂದು ಬಂದ್ರೆ ಸಹ ಅಪ್ಪ ಅಬ್ಬಿಯ ಮಕ್ಕಳ ಕಾಲಿ ಬೀಳ್ತೀವಿ, ಮಗ ನಿನ್ನ ಕಾಲಿ ಬೀಳ್ತೀವಿ ಒಂದು ಶಾಲೆಗೆ ಹೋಗಂದ್ರೆ ಮತ್ತು ಮಕ್ಕಳಿಗೆ ಬಡಿದೇ ಇರ್ತಾರೆ ಶಾಲೆಗೆ, ಬಡಿದೇ ಇರ್ತಾರೆ. ಟೈಮ್ ಆಯ್ತು.